ಮುಂಬರುವ ಗಣೇಶ ಚತುರ್ಥಿ ಹಾಗೂ ಈದ್ ಮಿಲಾದ್ ಹಬ್ಬದ ಒಂದು ಸಂಬಂಧವಾಗಿ ನಮ್ಮ ಪೊಲೀಸ್ ಇಲಾಖಾ ವತಿಯಿಂದ ನಗರದಲ್ಲಿ ಒಂದು ಪಥಸಂಚಲನವನ್ನು ಮಾಡಿದ್ವಿ. ಅದರ ಮುಖ್ಯ ಉದ್ದೇಶ, ನಾವು ಸ್ಟ್ಯಾಫ್, ಪೊಲೀಸ್ ಸ್ಟ್ಯಾಫು ಯಾವಾಗಲೂ ಜನರೊಂದಿಗಿರ್ತೇವೆ. ಜನರ ಯಾವುದೇ ಒಂದು ಕಷ್ಟಗಳಿಗೆ ಅಥವಾ ಏನಾದ್ರು ತೊಂದರೆಗಳಾದರೆ ನಾವು ಸ್ಪಂದಿಸ್ತೇವೆ ಅನ್ನೋದನ್ನ ಸೂಚಿಸೋದು ಹಾಗೂ ಪೊಲೀಸ್ ಫೋರ್ಸನ್ನು ನಾವು ಗುಂಪಾಗಿ ಬರ್ತೇವೆ. ಗುಂಪಾಗಿ ಬಂದು ಯಾವುದೇ ಒಂದು ಗಲಭೆಗಳಾದಾಗ ಹೇಗೆ ನಾವು ಚದುರಿಸ್ತೀವಿ ಅನ್ನೋದನ್ನು ಅವ್ರ ಗಮನದಲ್ಲಿರಲಿ. ಪೊಲೀಸ್ ಬರ್ತಾರೆ. ಇದಿಷ್ಟೇ ಅಲ್ಲ, ಜಿಲ್ಲಾ ಪೊಲೀಸು ಇತರೆ ತಾಲೂಕುಗಳಿಂದ ಬರ್ತಾರೆ ಮತ್ತು ಇತರೆ ಜಿಲ್ಲೆಗಳಿಂದಲೂ ನಾವು ಪೊಲೀಸ್ ಫೋರ್ಸ್ನ ಕರೆಸ್ಕೊಂಡು ಬೇಕಾದರೆ ನಾವು ಬಂದೋಬಸ್ತ್ ಮಾಡ್ತೇವೆ. ಸೊ ಆ ಒಂದು ಹಿನ್ನೆಲೆಯಲ್ಲಿ ಜನಗಳಿಗೆ ಪೊಲೀಸ್ ಇದೆ, ಈ ಪೊಲೀಸ್ ಈ ಪೊಲೀಸ್ ಅಷ್ಟೇ ಅಲ್ಲ, ಇಡೀ ರಾಜ್ಯ ಪೊಲೀಸ್ ಕೂಡ ಬರುವಂತಹ ಅವಕಾಶಗಳಿರ್ತದೆ. ಹಾಗಾಗಿ ಯಾವುದೇ ರೀತಿಯಾದಂತಹ ಕಾನೂನು ಸುವ್ಯವಸ್ಥೆಗೆ ಭಂಗ ಬರದ ಹಾಗೆ ಈ ಒಂದು ಪಥಸಂಚಲನೆಯನ್ನು ಮಾಡಿಕೊಂಡು ಜನಗಳಲ್ಲಿ ಸೌಹಾರ್ದಯುತವಾಗಿ ನಡೀಲಿ ಅನ್ನೋ ಒಂದು ಭಾವನೆ ಮೂಡಲಿಕ್ಕೆ ಒಂದು ಸಲುವಾಗಿ ಈ ದಿನ ನಾವು ಪಥಸಂಚಲನ ಮಾಡಿದ್ದೇವೆ. ಗಣೇಶ ಪೆಂಟಾಲಿಂದ ಶುರು ಮಾಡಿ ಬಾಗೂರು ರಸ್ತೆ, ಬಾಗೂರು ರಸ್ತೆಯಿಂದ ಬಂದು ಮತ್ತೆ ರೇಣುಕಾಂಬ ರೋಡು, ರೇಣುಕಾಂಬ ರೋಡದಿಂದ ಹೈವೇ ಆಂಜನೇಯ ಟೆಂಪಲ್ಲು ಮತ್ತು ಗಣಪತಿ ಸಾರಿ ಆಸ್ಪತ್ರೆ ಸರ್ಕಲ್ಲು, ಆಸ್ಪತ್ರೆ ಸರ್ಕಲ್ನಿಂದ ಮತ್ತೆ ಕೆ ಆರ್ ವೃತ್ತಕ್ಕೆ ಬಂದು ನಾವು ಮುಕ್ತಾಯ ಮಾಡ್ತೀವಿ. ಸೊ ಈ ಒಂದು ಪಥಸಂಚಲನೆಯಿಂದ ನಮ್ಮ ಜನಗಳು ಯಾವುದೇ ರೀತಿಯ ನಿರ್ಭೀತಿಯಿಂದ ಪೊಲೀಸಿನ ಸಹಾಯದಿಂದ ಮತ್ತು ಪೊಲೀಸು ನಿಮ್ಮ ಸಹಾಯದಿಂದ ಈ ಮುಂಬರುವ ಹಬ್ಬಗಳನ್ನು, ಗಣೇಶ ಚತುರ್ಥಿ ಆಗಿರ್ಬೋದು, ಈದ್ ಮಿಲಾದ್ ಆಗಿರ್ಬೋದು, ಕೋಮು ಕದಡಲಿ ರೀತಿಯಲ್ಲಿ ನಾವು ಸಲಿತವಾಗಿ ನಡಿಬೇಕು ಅನ್ನೋ ಒಂದು ದೃಷ್ಟಿನಲ್ಲಿ ಮಾಡಿದ್ದೇವೆ. ನಾವು ನಿಮ್ಮ ಜೊತೆ ಯಾವಾಗಲೂ ಇರ್ತೇವೆ, ನೀವು ನಮ್ಮ ಜೊತೆ ಯಾವಾಗಲೂ ಸಹಕರಿಸಿ ಅಂತ ಕೇಳ್ಕೊಳ್ತೀವಿ.
ಬರ್ರಿ ಬರ್ರಿ, ಕೆಳಗೆ ಬರ್ರಿ. ಬೆಳಿಗ್ಗೆ ಒಂಚೂರು ಬಾಗೂರು ರೋಡ್ ಬರೋಣ.